ಮ್ಯಾಜಿಕ್ ದಂಡದ ಕತೆ. ಒಂದಾನೊಂದು ಕಾಲದಲ್ಲಿ ಒಂದು ನಗರದಲ್ಲಿ ಅಮಾನ್ ಎಂಬ ಹುಡುಗ ವಾಸಿಸುತ್ತಿದ್ದನು. ಅವನು ಯಾವಾಗಲೂ ವಿನೋದದಿಂದ ಇರುತ್ತಿದ್ದರು ಮತ್ತು ಅವರ ಮನಸ್ಸು ಅಧ್ಯಯನದಲ್ಲಿ ತೊಡಗುತ್ತಿರಲಿಲ್ಲ. ಈ ಕಾರಣದಿಂದಾಗಿ ಅವರ ಪೋಷಕರು ಯಾವಾಗಲೂ ದುಃಖ ಮತ್ತು ಅಸಮಾಧಾನ ಹೊಂದಿದ್ದರು. ಶಾಲೆಯಿಂದ ಕೂಡ ಅಮಾನನ ಅನೇಕ ದೂರುಗಳು ಮನೆಗೆ ಬರುತ್ತಿದ್ದವು. ಸೊ ಈ ಕಾರಣದಿಂದಾಗಿ ತುಂಬಾ ಬೇಸತ್ತಿದ್ದರು. ಒಂದು ದಿನ ಅಮಾನನ ತಾಯಿಗೆ ಒಂದು ಉಪಾಯ ಬಂದಿತು ಮತ್ತು ಅವಳು ಅಮಾನನ ಓದುವ ಮೇಜಿನ ಮೇಲೆ ಕೋಲು ಮತ್ತು ಪತ್ರವನ್ನು ಇಟ್ಟಳು. ಆ ದಿನ ಅಮಾನ್ ಶಾಲೆಯಿಂದ ಮನೆಗೆ ಬಂದಾಗ ಅವನು ತನ್ನ ಮೇಜಿನ ಮೇಲಿದ್ದ ಪತ್ರವನ್ನು ತೆರೆದು ಓದಲು ಪ್ರಾರಂಭಿಸಿದನು. ಆ ಪತ್ರದಲ್ಲಿ ಹೀಗೆ ಬರೆಯಲಾಗಿತ್ತು: ಆತ್ಮೀಯ ಅಮನ್, ನಾನು ಪರಿ ದೀದಿ. ನಾನು ನಿನಗೆ ಸಹಾಯ ಮಾಡಲು ಮಾಂತ್ರಿಕ ದಂಡವನ್ನು ನೀಡುತ್ತಿದ್ದೇನೆ. ಈ ಕೋಲಿನ ಮಾಂತ್ರಿಕತೆಯಿಂದ ನೀವು ಎಲ್ಲವನ್ನೂ ನೆನಪಿಸಿಕೊಳ್ಳುತ್ತೀರಿ. ಈ ಮ್ಯಾಜಿಕ್ ದಂಡವನ್ನು ಮೇಜಿನ ಮೇಲೆ ಇಟ್ಟುಕೊಂಡು ನೀವು ಅಧ್ಯಯನ ಮಾಡಿದರೆ ನೀವು ಖಂಡಿತವಾಗಿಯೂ ನಿಮ್ಮ ತರಗತಿಯಲ್ಲಿ ಮೊದಲಿಗರಾಗುತ್ತೀರಿ. ಹಾಗಾಗಿ ಇನ್ಮುಂದೆ ಈ ಕೋಲಿನ ಸಹಾಯವನ್ನು ತೆಗೆದುಕೊಳ್ಳಿ ಎಂದು. ಪತ್ರವನ್ನು ಓದಿದ ಅಮನ್ ಆ ದಿನದಿಂದಲೇ ಮಾಂತ್ರಿಕ ಕೋಲನ್ನು ತನ್ನ ಬಳಿ ಇಟ್ಟುಕೊಂಡು ಶ್ರದ್ಧೆಯಿಂದ ಅಧ್ಯಯನ ಮಾಡಲು ಪ್ರಾರಂಭಿಸಿದನು. ಕೆಲವೇ ಸಮಯದಲ್ಲಿ ಅವನು ತನ್ನ ತರಗತಿಯಲ್ಲಿ ಅತ್ಯಂತ ಬುದ್ಧಿವಂತ ಮಗುವಾದನು. ಕಡ್ಡಿಯ ಮಾಟದ ಸಹಾಯದಿಂದ ಈಗ ಎಲ್ಲವನ್ನೂ ನೆನಪಿಸಿಕೊಳ್ಳುತ್ತಾ ತರಗತಿಯಲ್ಲೂ ಫಸ್ಟ್ ಬರುತ್ತಿದ್ದ. ಸ್ವಲ್ಪ ಸಮಯದ ನಂತರ ಅಮನ್ ತನ್ನ ತಾಯಿಗೆ ಹೇಳುತ್ತಾನೆ, ತಾಯಿ, ನಾನು ಈ ಮ್ಯಾಜಿಕ್ ಸ್ಟಿಕ್ ಸಹಾಯದಿಂದ ತರಗತಿಯಲ್ಲಿ ಮೊದಲು ಬರುತ್ತೇನೆ ಎಂದು. ಆದ್ದರಿಂದ ಅವನ ತಾಯಿ ಹೇಳುತ್ತಾರೆ, ಮಗ, ಅದು ಮಾಂತ್ರಿಕ ದಂಡವಲ್ಲ, ಇದು ಕೇವಲ ಒಂದು ಸರಳ ಕೋಲು. ನಾನು ನಿನ್ನ ಮೇಜಿನ ಮೇಲೆ ಇಟ್ಟಿದ್ದೇನೆ. ನೀನು ಮೊದಲು ಬಂದಿರುವುದು ನಿನ್ನ ಶ್ರಮದಿಂದಲೇ ಹೊರತು ಈ ಕೋಲಿನಿಂದಲ್ಲ ಎಂದು ಹೇಳುತ್ತಾಳೆ. ಮಾರಲ್ ಆಫ್ the story ಏನಪ್ಪ ಅಂದರೆ, ಯಶಸ್ಸನ್ನು ಪಡೆಯಲು ಯಾವುದೇ ಮಾಂತ್ರಿಕ ವಿಷಯದ ಅಗತ್ಯವಿಲ್ಲ, ಆದರೆ ಕಠಿಣ ಪರಿಶ್ರಮದಿಂದ ಯಶಸ್ಸು ಖಂಡಿತವಾಗಿ ದೊರೆಯುತ್ತದೆ ಎಂಬುದು.